ನಾನು ಜವರೇಗೌಡ ಅಂತ, ಮೂಲತಃ ಮಂಡ್ಯ ಜಿಲ್ಲೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಮೈಸೂರಿನಲ್ಲಿರ್ತಕ್ಕಂಥ ಪ್ರಾವಿಡೆಂಟ್ ಫಂಡ್ ಕಚೇರಿಗೆ ಸಂಬಂಧಪಟ್ಟದ್ದಾದ್ದರಿಂದ ಇಲ್ಲಿ ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೆ. ಕರ್ನಾಟಕ ಹಾಲು ಮಹಾಮಂಡಳಿ ನಿರ್ದೇಶಕನಾಗಿ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿ ಅಂದಾಜು ಹದಿನೇಳು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಕೆಲಸ ಮಾಡಿ, ಬಹುಶಃ ಇದು ಮಂಡ್ಯ ಒಕ್ಕೂಟದ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾದರೂ ಕೂಡ ಇದು ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ಒಕ್ಕೂಟಗಳು ಮತ್ತು ಈ ರೀತಿಯ ಅಸಂಘಟಿತ ಕಾರ್ಮಿಕರನ್ನು ದುಡಿಸ್ಕೊಳ್ತಕ್ಕಂಥದ್ರಲ್ಲಿ ಅಲ್ಲಿಯ ಗುತ್ತಿಗೆದಾರರು ಮತ್ತು ಭವಿಷ್ಯ ನಿಧಿ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಅಧಿಕಾರಿಗಳು ಸೇರಿ ಒಂದು ಸಂಚನ್ನು ರೂಪಿಸಿದ್ದಾರೆ. ಅದನ್ನು ಸಂಪೂರ್ಣವಾಗಿ ತಮ್ಮ ಗಮನಕ್ಕೆ ಮಾಹಿತಿಯನ್ನು ರವಾನಿಸಿದ್ದೀವಿ. ಅದರಲ್ಲಿ ಮಂಡ್ಯ ಹಾಲು ಒಕ್ಕೂಟಕ್ಕೆ ಸಂಬಂಧಪಟ್ಟಂಗೆ ಒಂದು ವರ್ಷಕ್ಕೆ ಅಂದಾಜು ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ನೇರವಾಗಿ ದುರುಪಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡು ಅನೆಕ್ಷರ್ಸನ್ನು ತಮಗೆ ಕೊಟ್ಟಿದೆ. ಕಾರ್ಮಿಕ ಏನು ಭವಿಷ್ಯ ನಿಧಿ ಇಲಾಖೆಯವರು ಎಷ್ಟು ದುರುಪಯೋಗ ಆಗಿದೆ ಅಂತಕ್ಕಂಥದ್ದು ಮಂಡ್ಯಕ್ಕೆ ಸೀಮಿತವಾಗಿ ನಾನು ಕೇಳಿದಾಗ ಒಂಬತ್ತು ಹತ್ತು ಗುತ್ತಿಗೆದಾರರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದಾಜು ಒಂದು ಸಾವಿರದ ಇನ್ನೂರು ಜನ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವರಿಗೆ ಯಾವುದೇ ಮಾಹಿತಿ ಕೊಡದೆ ಅರ್ಧಕ್ಕೆ ಅರ್ಧ ಪಿ ಎಫ್ ಆಗಲಿ ಕಟ್ತಕ್ಕಂಥದ್ದಾಗಲಿ, ಏನು ಒಂದು ಸಂಸ್ಥೆ ಹನ್ನೆರಡುವರೆ ಪರ್ಸೆಂಟ್ ಕಟ್ಟಬೇಕು ಮತ್ತು ಆ ಗುತ್ತಿಗೆದಾರ ಹನ್ನೆರಡುವರೆ ಪರ್ಸೆಂಟ್ ಕಟ್ಟಬೇಕು. ಒಟ್ಟು ಇಪ್ಪತ್ತೈದು ಪರ್ಸೆಂಟ್ ಗುತ್ತಿಗೆ ಹಣವನ್ನು ಯಾವ ರೀತಿ ಲಪಟಾಯಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಪತ್ರ ಬರೆದು ಒತ್ತಾಯಿಸಿ ಬೆನ್ನು ಬಿಡದ ಬೇತಾಳದಂತೆ ನಾವು ಆ ಇಲಾಖೆ ಜೊತೆಲಿ ವ್ಯವಹರಿಸಿ ಸಾಕಷ್ಟು ಪತ್ರ ವ್ಯವಹಾರ ಮಾಡಿದ್ದೀವಿ. ಇತ್ತೀಚೆಗೆ ಎರಡು ಮಧ್ಯಂತರ ವರದಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದರಲ್ಲಿ ಎಷ್ಟು ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದನ್ನು ತಮಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಇನ್ನೂ ಕೂಡ ಅವರ ಅಟೆಂಡೆನ್ಸಲ್ಲಿ ಕೆಲವುದರಲ್ಲಿ ಇದೆ, ಆ ಕಾರ್ಮಿಕನಿಗೆ ಮೂವತ್ತೊಂದು ದಿವಸ ಅಟೆಂಡೆನ್ಸ್ ಹಾಕಿ ಕೇವಲ ಇಪ್ಪತ್ತಾರು ದಿವಸ ಪೇಮೆಂಟ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಉತ್ತರ ಇಲ್ಲ. ಈ ರೀತಿಯ ವಂಚನೆ ಬಹುಶಃ ಮೈಸೂರು, ಬೆಂಗಳೂರು ಸೇರಿ ಇಡೀ ರಾಜ್ಯ ಮತ್ತು ದೇಶದಾದ್ಯಂತ ಏನು ಈ ಭವಿಷ್ಯ ನಿಧಿ ಇಲಾಖೆ ಇದೆ, ಇದು ಒಂದು ದೊಡ್ಡ ದಂಧೆ ಮಾಡಿಕೊಂಡಿದೆ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಸರ್. ನಾನು ಪೂವಯ್ಯ ಅಂತ ಹೇಳಿ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಮನ್ಮುಲ್ ಅಂತ ಏನು ಕೇಳ್ತೀರಾ, ಮೈಮುಲ್ ಇದ್ದಂಗೆ ಅಲ್ಲಿ ಮನ್ಮುಲ್ ಇದೆ. ಅಲ್ಲಿ ನಾನು ನಿವೃತ್ತನಾಗಿ ಸುಮಾರು ಹನ್ ಹದಿಮೂರು ವರ್ಷ ಆಗಿದೆ. ಈ ಮನ್ಮುಲ್ಲಲ್ಲಿ ನಾನು ಉಪವ್ಯವಸ್ಥಾಪಕನಾಗಿ ನಿವೃತ್ತನಾಗಿದ್ದೇನೆ. ನನಗೆ ಅಲ್ಲಿ ನಾನು ಸಿಬ್ಬಂದಿ ವಿಭಾಗದ ಮುಖ್ಯಸ್ಥನಾಗಿ ಸುಮಾರು ಎಂಟು ವರ್ಷ ಕೆಲಸ ಮಾಡಿದ್ದೇನೆ. ನನಗೆ ಈ ಪಿ ಎಫ್ ಆಗ್ತಕ್ಕಂಥ ವ್ಯವಹಾರಗಳು ಚೆನ್ನಾಗಿ ಪರಿಚಯ ಇದ್ದಿದ್ದರಿಂದ ಜವರೇಗೌಡರಿಗೆ ಒಂದು ಮಾಹಿತಿ ಬಂತು, ಏನು ಇಲ್ಲಿ ಭಾರೀ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬಂತು. ನಾವು ಹತ್ತೊಂಬತ್ತಲ್ಲೇ ಮಾನ್ಯ ಜವರೇಗೌಡರು ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರಿಗೆ ನಾವು ಇಲ್ಲಿ ಬಂದು ಎನ್ಕ್ವೈರಿ ಮಾಡಿದ್ದು ಕೇಳ್ಕೊಂಡ್ವಿ, ಎಲ್ಲಿ ಪಿ ಎಫ್ ಆಫೀಸಲ್ಲಿ. ಇವ್ರು ಯಾಕೋ ಹಿಂದೆ ಮುಂದೆ ಆಟ ಆಡೋಕ್ಕೆ ಶುರು ಮಾಡಿದಾಗ ನಾವು ವಿಧಿ ಇಲ್ಲದೆ ಪ್ರಧಾನಮಂತ್ರಿಯವರಿಗೆ ಪತ್ರ ಬರೆದಿದ್ದಾರೆ ಜವರೇಗೌಡರು. ಪ್ರಧಾನಮಂತ್ರಿಯವರ ಕಚೇರಿಯಿಂದ ಮತ್ತು ನಮ್ಮ ಕೇಂದ್ರ ಸರ್ಕಾರದ ಕಾರ್ಮಿಕ ಇಲಾಖೆಯಿಂದ ಸಹ ಎನ್ಕ್ವೈರಿ ಮಾಡಿ ಅಂತ ಪತ್ರ ಬಂದ ಮೇಲೆ ಹತ್ತೊಂಬತ್ತಲ್ಲೇ ಶುರುವಾದ ಈ ತನಿಖೆ ಇದುವರೆಗೂ ಮುಗಿದಿಲ್ಲ. ಮಧ್ಯ ಕಣ್ಣೋಡ್ಸೋಕ್ಕೆ ಎರಡೆರಡು ರಿಪೋರ್ಟ್ ಕೊಟ್ಟಿದ್ದಾರೆ, ಮಧ್ಯಂತರ ವರದಿ ಅಂತ ಕೊಟ್ಟಿದ್ದಾರೆ. ಆದರೆ ನಾವು ರಿಪೋರ್ಟ್ ಮಾಡಿದಾಗ ಕೆ ಪಿ ಎಫ್ ಮಾತ್ರ ಅಲ್ಲ, ಇನ್ನೊಂದು ಕಾರ್ಮಿಕರಿಗೆ ಅನುಕೂಲವಾಗತಕ್ಕಂಥ ಇ ಎಸ್ ಐ ಅಂತ ಒಂದು ನಮ್ಗೆ ಗೊತ್ತಿ ತಮ್ಗೆ ಗೊತ್ತಿರ್ಬೋದೇನೋ. ಇ ಎಸ್ ಐ ಮತ್ತು ಪಿ ಎಫ್ ಎರಡರಲ್ಲೂ ಸಾಕಷ್ಟು ಕೋಟಿ ದುರ್ಭಾಗ್ಯ ನಾವು ಬರೆದ ಮೇಲೆ ಇ ಎಸ್ ಐ ಸಂಸ್ಥೆಯವರು ನಾವು ದೂರು ಕೊಟ್ಟ ಕೇವಲ ಆರು ತಿಂಗಳಲ್ಲಿ ಒಂದು ತನಿಖೆಯನ್ನು ನಡೆಸಿ ಮುಗಿಸಿ ಮನ್ಮುಲ್ಗೆ ದಂಡ ಹಾಕಿದ್ದಾರೆ. ಆದರೆ ಹೆಚ್ಚು ಕಮ್ಮಿ ಆರನೇ ವರ್ಷಕ್ಕೆ ಬಂದಿದ್ದೀವಿ, ಆರನೇ ವರ್ಷಕ್ಕೆ ಬಂದೇ ಬಿಟ್ಟಿದ್ದೀವಿ ಪಿ ಎಫ್ ಆಫೀಸಲ್ಲಿ, ಇದುವರೆಗೂ ತನಿಖೆ ಮುಗಿದಿಲ್ಲ. ಜವರೇಗೌಡರ ಅನಾರೋಗ್ಯ ಕಾರಣದಿಂದ ಜವರೇಗೌಡರು ಪದೇ ಪದೇ ಆಫೀಸ್ ಆಗಲಿಲ್ಲ ಬ ಎನ್ಕ್ವೈರಿಗೆ. ಅವ್ರು ನನ್ನ ನೇಮಕ ಮಾಡ್ಕೊಂಡು ದಯವಿಟ್ಟು ನೀವು ಸ್ವಲ್ಪ ಹ್ಯಾಂಡಲ್ ಮಾಡಿ ಸರ್ ಅಂತ ಹೇಳಿದ್ರು. ನಾನು ಎಲ್ಲ ಪ ಅವ್ರು ಕೊಟ್ಟ ಡಾಕ್ಯುಮೆಂಟಲ್ಲಿ ನಾನು ಓದಿದೆ, ನನಗೆ ಗೊತ್ತಾಗೋತಿಲ್ಲ ಏನೋ ಭಾರಿ ಒಂದು ಅನ್ಯಾಯ ಆಗ್ತಾ ಇದೆ ಅಂತೇಳಿ. ನಾನು ಹೋಗಿ ಹೋಗಿ ಭಾರಿ ಒತ್ತಡ ಮಾಡೋಕೆ ಶುರು ಮಾಡಿದೆ ಪಿ ಎಫ್ ಆಫೀಸ್ ಅವ್ರನ್ನ. ಎರಡು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ನಾನು ನಿಮಗೆ ಕೊಟ್ಟಿರೋ ದಾಖಲೆಗಳ ಪೈಕಿ document number two and three ಅಂತ ಹಾಕಿದ್ದೀನಿ. ಮೊದಲನೇ ಡಾಕ್ಯುಮೆಂಟಲ್ಲಿ, ಡಾಕ್ಯುಮೆಂಟ್ ನಂಬರ್ ತ್ರೀನಲ್ಲಿ ಟೂನಲ್ಲಿ ಮಧ್ಯಂತರ ವರದಿಯಲ್ಲಿ ಏನು ಹೇಳ್ತಾರೆ, ಕುಂಬಳಕೋ ಕುಂಬಳಗೋಡು ಅನ್ನೋ ಒಂದು ಸ್ಥಳದಲ್ಲಿ ಮಂಡ್ಯ ಹಾಲು ಒಕ್ಕೂಟದ ಒಂದು ಪ್ಯಾಕಿಂಗ್ ಘಟಕ ಇದೆ. ಅಲ್ಲಿ ಈ ನಂದಿನಿ ಗುಡ್ ಲೈಫ್ ಪ್ಯಾಕ್ ಮಾಡ್ತಾರೆ. ಅಲ್ಲಿ ಒಬ್ಬ ಕಾರ್ಮಿಕ ಗುತ್ತಿಗೆದಾರ ಸುಮಾರು ನೂರಿಪ್ಪತ್ತೈದು ಜನ ಪ್ರತಿದಿನ ಒದಗಿಸ್ತಾನೆ. ಆ ನೂರಿಪ್ಪತ್ತು ಜನ ಒದಗಿಸುವಂಥ ಕಾರ್ಮಿಕ ಗುತ್ತಿಗೆದಾರ ಕೇವಲ ಐದು ತಿಂಗಳ ಅವಧಿಯಲ್ಲಿ ಬರೀ ಪಿ ಎಫ್ ದುಡ್ಡನ್ನು ಒಂಬತ್ತು ಲಕ್ಷ ಲೂಟಿ ಮಾಡಿದ್ದಾನೆ, ಕಟ್ ಕಟ್ಟಿಲ್ಲ ಅಂತ ಹೇಳಿದ್ದಾರೆ. ಮಂಡ್ಯ ಹಾಲು ಒಕ್ಕೂಟ ಒಬ್ಬ ಮೂಲ ಮಾಲೀಕನಾಗಿ ಅವರು ಏನು ಕಟ್ಟಬೇಕೋ ಪಿ ಎಫ್ನ ಅವರು ಕೂತಿಗೆ ಅದನ್ನು ಕೊಟ್ಟಿದ್ದಾರೆ, ನೀನು ಕಟ್ಬಿಡಪ್ಪ ಅಂತ ಕೊಟ್ಟಿದ್ದಾರೆ. ಅದು ಇವನು ಕಟ್ಟಿಲ್ಲ. ಭಾರಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಡಾಕ್ಯುಮೆಂಟ್ ನಂಬರ್ ಟೂ ನೋಡಿ ನೋಡಿ ಗೊತ್ತಾಗ್ಬೋದು. ಹೆಚ್ಚು ಕಮ್ಮಿ ಒಂಬತ್ತು ಲಕ್ಷ ರೂಪಾಯಿ ಬರೀ ಐದು ತಿಂಗಳಿಗೆ ನೂರಿಪ್ಪತ್ತೈದು ಕಾರ್ಮಿಕರನ್ನು ಒದಗಿಸಕ್ಕಂಥ ಒಬ್ಬ ಗುತ್ತಿಗೆದಾರ ಕೇವಲ ಐದು ತಿಂಗಳಲ್ಲಿ ಒಂಬತ್ತು ಲಕ್ಷ ಲೂಟಿ ಮಾಡೋದಾದರೆ ಒಂದು ತಿಂಗಳಿಗೆ ಒಂದು ಪಾಯಿಂಟ್ ಎಂಟು ಲಕ್ಷ ಆಯಿತು. ಒಂದು ಸಾವಿರದ ಇನ್ನೂರು ಜನ ಗುತ್ತಿಗೆ ಕಾರ್ಮಿಕ ಇರ್ತಕ್ಕಂಥ ಮನ್ಮುಲ್ನಲ್ಲಿ ನನ್ನ ಅಂದಾಜು ಪ್ರಕಾರ ಒಂದು ವರ್ಷಕ್ಕೆ ಇಪ್ಪತ್ತೊಂದು ಕೋಟಿ ಆಗಿದೆ ಅಂತ ಹೇಳಿದ್ದೀನಿ ನಾನು. ಈ ಒಂದು ತನಿಖೆಯನ್ನು ಆರಂಭ ನಾವು ಮಾಡಿಸಿದಾಗ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತು ಐದು ವರ್ಷದ ಅವಧಿಗೆ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಓಕೆ ಅಂದ್ವಿ, ಯಾಕೆಂದ್ರೆ ಅದು ಒಂದು ಆಡಳಿತ ಮಂಡಳಿಯ ಒಂದು ಅವಧಿ, ಅದು ಹದಿನಾಲ್ಕರಿಂದ ಹತ್ತೊಂಬತ್ತು. ಈ ಅವಧಿನಲ್ಲಿ ಎಷ್ಟು ದುರುಪಯೋಗ ಆಗಿದೆ ಅಂತಕ್ಕಂಥದ್ದನ್ನ ಮಾ ನಾನು ಸಿಂಪಲಾಗಿ ಪದೇ ಪದೇ ಹೇಳಿದೆ ಪಿ ಎಫ್ ಎಸ್ನವ್ರಿಗೆ, ಏನು ನೀವು ಎಲ್ಲ ಹುಡುಕೋದು ಅವಶ್ಯಕತೆ ಇಲ್ಲ, ಮಂಡ್ಯ ಹಾಲು ಒಕ್ಕೂಟ ಕೊಟ್ಟಿದ್ದು ಎಷ್ಟು ದುಡ್ಡು, ಪಿ ಎಫ್ ಕಾರ್ಮಿಕರಿಂದ ಹಿಡಿದಿದ್ದು ಎಷ್ಟು ದುಡ್ಡು, ಅದನ್ನ ಎಷ್ಟು ಕಟ್ಟಿದ್ದಾನೆ ಅಂತ ಲಕ್ ನಿಮ್ಮ ಹತ್ರ ಬ ರಸೀದಿ ಇದ್ದೇ ಇರ್ತದೆ ನೋಡಿ ಅಂತಂದರೆ ಅದನ್ನೇ ಮಾಡಿ ಸುಮ್ಮನೆ ಸುತ್ತು ಹೊಡಿತಾ ಹೊಡಿತಾ ಮಾಡಿ ಸುತ್ತಾನೇ ಇದ್ದಾರೆ. ಇನ್ನೂ ಸಹ ಮುಗಿದಿಲ್ಲ. ಎರಡು ಬಾರಿ ಮಧ್ಯಂತರ ವರದಿ ಕೊಟ್ಟು, ಎರಡನೇ ಮಧ್ಯಂತರ ವರದಿ ನಾನು ಏನಿಲ್ಲಿ ಕೊಟ್ಟಿದ್ದೀನಿ ಡಾಕ್ಯುಮೆಂಟ್ ನಂಬರ್ ತ್ರೀ, ಅದು ಇನ್ನೂ ಭಯಂಕರವಾಗಿದೆ. ಮಂಡ್ಯ ಹಾಲು ಒಕ್ಕೂಟ ಇಪ್ಪತ್ತು ಲಕ್ಷ ರೂಪಾಯಿನ ಒಂದು ತಿಂಗಳಿಗೆ ಇವರಿಗೆ ಕಾರ್ಮಿಕ ಸಂಬಳ ಕೊಡಿ ಅಂತ ಕೊಟ್ಟರೆ ಹತ್ತು ಲಕ್ಷ ಮಾತ್ರ ಕೊಟ್ಟಿದ್ದಾನೆ ಅಂತ ಭಾರಿ ಸ್ಪಷ್ಟವಾಗಿ ನಾವು ಸೃಷ್ಟಿ ಮಾಡಿದಂಥ ದಾಖ ಆರೋಪ ಏನಲ್ಲ, ಸ್ಪಷ್ಟವಾಗಿ ನಿಮ್ಮ ಮುಂದೆ ಬ ಆರೋಪಗಳನ್ನ ಕೊಟ್ಟು ದಾಖಲೆನೇ ಕೊಟ್ಟಿದ್ದೀನಿ. ಒಂದು ತಿಂಗಳಿಗೆ ಹತ್ತು ಲಕ್ಷ ಒಬ್ಬ ಕಾರ್ಮಿಕ ಗುತ್ತಿಗೆದಾರ ಕಾರ್ಮಿಕರ ದುಡ್ಡು ತಿನ್ನಬಹುದಾದರೆ ಬರೀ ನೂರ ಇಪ್ಪತ್ತೈದು ಜನಕ್ಕೆ, ಅಲ್ಲಿಗೆ ಸಾವಿರದ ಇನ್ನೂರ ಇರ್ತಕ್ಕಂಥ ಸಂಸ್ಥೆಯಲ್ಲಿ ಎಷ್ಟು ಏನಾಗಿರಬಹುದು ತಕ್ಕಂಥದ್ದು ನಮ್ಮ ಇದಷ್ಟೇ. ನಾನು ಇಷ್ಟೆಲ್ಲ ದಾಖಲೆ ಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ ತಮಗೆ, ಯಾಕಂದರೆ ಡಾಕ್ಯುಮೆಂಟ್ ನಂಬರ್ ಟೂ ಅಂತ ಎರಡು ಸಾಕಾಗಿತ್ತು. ಆದರೆ ನಾನು ನಿಮಗೆ ಇನ್ನೂ ಹಲವು ಸೂಕ್ಷ್ಮ ಮಾಹಿತಿಗಳಂತ ಹೇಳಬೇಕಾಗಿತ್ತು. ಹಾಗಾಗಿ ಸುಮಾರು ಐವತ್ತು ಪುಟಗಳ ದಾಖಲೆಗಳನ್ನು ರೆಡಿ ಮಾಡಿ ನಿಮಗೆ ತಮ್ಮ ಮುಂದೆ ಇಟ್ಟಿದ್ದೇನೆ. ತಾವು ದಯಮಾಡಿ ಇದನ್ನ ಒಂದು ಸಾರಿ ಪರಿಶೀಲನೆ ಮಾಡಿ. ನೂರಿಪ್ಪತ್ತೈದು ಜನಕ್ಕೆ ಒಂದು ತಿಂಗಳಿಗೆ ಹತ್ತು ಲಕ್ಷ ಊಟಿ ಮಾಡೋದಾದರೆ ಸಾವಿರದ ನೂರು ಜನಕ್ಕೆ ಎಷ್ಟಾಯಿತು, ಐದು ವರ್ಷಕ್ಕೆ ಎಷ್ಟಾಯಿತು? ಅವ್ರು ಮಾಡೋ ಅವಧಿಯಲ್ಲಿ ಐನೂರ ತೊಂಬತ್ತೈದು ಕೋಟಿ ಐದು ವರ್ಷಕ್ಕೆ ಬರೀ ಸಂಬಳದಲ್ಲಿ ಹೊಡೆದರು. ನೂರು ಐದು ಕೋಟಿ ರೂಪಾಯಿ ಐದು ವರ್ಷಕ್ಕೆ ಬರೀ ಪಿ ಎಫ್ ಅಲ್ಲಿ ಹೊಡೆದ್ರು. ಅಂದರೆ ಹೆಚ್ಚು ಕಮ್ಮಿ ಆರು ನೂರಕ್ಕಿಂತ ಕೋಟಿಗೆ ಜಾಸ್ತಿ ದುಡ್ಡನ್ನು ಒಂದೇ ಹಾಲು ಒಕ್ಕೂಟದಲ್ಲಿ ಐದು ವರ್ಷದ ಅವಧಿಗೆ, ಒಂದು ಆಡಳಿತ ಮಂಡಳಿ ಅವಧಿಗೆ ನುಂಗಿ ನೀರು ಕುಡಿದಿದ್ದಾರೆ.